Hello my viewers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಸ್ಯಾರಿ ಕವರ್ನ ಆರ್ಡರ್ ಮಾಡಿದ್ದು ಬಂದಿದೆ ಅಂತ ಹೇಳಿದೆ. ಅದು ಫುಲ್ ಡೀಟೇಲ್ಸ್ ನಿಮಗೇನು ಹೇಳಿರಲಿಲ್ಲ ನಾನು. ಅದ್ರ ಬಗ್ಗೆನೇ ಇವತ್ತು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಈ ಕವರಲ್ಲಿ ಸ್ಯಾರಿಗಳನ್ನ ಪ್ಯಾಕ್ ಮಾಡಿ ಸ್ಟೋರ್ ಮಾಡಿ ನೀಟಾಗಿ ಇಡ್ತೀನಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಹಾಗೆ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು ಮಾಡಿ.
ನೋಡ್ತಿರ್ಬೋದು ನೀವೀಗ ಇದು ಕ್ವಾಲಿಟಿ ಎಲ್ಲ ಯಾವ ಥರ ಇದೆ ಬಟ್ಟೆ ಅಂತ. ಕಾಟನ್ ಎಲ್ಲ ಇದೆ ಇದು. ಮತ್ತು ಈ ಜಿಪ್ ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಜಿಪ್ ಎಲ್ಲ. ಈಸಿಯಾಗಿ ರಿಮೂವ್ ಆಗುತ್ತೆ ನೋಡ್ಬೋದು. ಬಟ್ಟೆ ಕೂಡ ಏನಷ್ಟು ತೆಳುವು ಇಲ್ಲ, ತುಂಬ ಚೆನ್ನಾಗಿದೆ. ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗೂ ಕೂಡ ಇದೆ. ಇದರಲ್ಲಿ one two three four five six seven eight, ನಾನು ಇದರಲ್ಲಿ ಎಂಟು ಸೀರೆ ಇಟ್ಟಿದ್ದೆ ಇಟ್ಟಿದ್ದೀನಿ. ಆ್ಯಂಡ್ ನಾನು ಆಲ್ರೆಡಿ ಎಲ್ಲ ಜೋಡಿಸಿದ್ದೆ, ಮತ್ತು ನಿಮಗೋಸ್ಕರ ವೀಡಿಯೋಗೋಸ್ಕರ ನಾನು ಒಂದು ಸ್ಯಾರಿನ ತೆಗೆದು ಈಗ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ಯಾವ ರೀತಿ ಸ್ಯಾರಿನ ನಾನು ಫೋಲ್ಡ್ ಮಾಡಿ ಬ್ಲೌಸ್ ವಿತ್ ಸ್ಯಾರಿ ಜೊತೆ ಇಡ್ತೀನಿ ಅಂತ ತೋರಿಸ್ತೀನಿ. ಒಂದೊಂದು ಟೈಮು ಸ್ಯಾರೀಸು ಮತ್ತು ಬ್ಲೌಸು ಅದ್ರದ್ದು ಪೆಟಿಕೋಟು ಎಲ್ಲ ಸೈಡ್ಗೆ ಹೋಗ್ಬಿಟ್ಟಿರುತ್ತೆ. ಆದ್ದರಿಂದ ಈಗ ಸ್ಯಾರಿಗೆ ಮ್ಯಾಚಿಂಗ್ ಬ್ಲೌಸ್ ಸ್ಯಾರಿ ಅಂತೂ ಸಾರಿ ಪೆಟಿಕೋಟ್ ಅಂತೂ ಇದ್ದೇ ಇರುತ್ತೆ. ಅದ್ರ ಜೊತೆನೇ ನಾನು ಯಾವ ರೀತಿ ಜೋಡಿಸ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೀವು ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಇದು ಅಂತ. ಈಗ ನನ್ನ ರೇಷ್ಮೆ ಸೀರೆಸ್ಗಳೆಲ್ಲ ಇಲ್ಲೇ ಇದ್ದಾವೆ. ಇವೆಲ್ಲ ಒಂಥರ ಕಾಟನ್ ವಿತ್ ರೇಷ್ಮೆ ಸೀರೆಗಳು. ಇವೆಲ್ಲ ನಿಮಗೆ ಯಾವ ರೀತಿ ಫೋಲ್ಡ್ ಮಾಡಿರ್ತೀನಿ ಅಂತ ತೋರಿಸ್ತೀನಿ. ನಾವು ಹ್ಯಾಂಗರಲ್ಲಾಗಲಿ ಯಂತ್ರಲ್ಲಾಗಲಿ ಸ್ಯಾರಿ ಇದೇ ಥರನೇ ಎಲ್ಲ ಹಾಕೋದು. ನೋಡ್ತಿರ್ಬೋದು ನೀವು ಈಗ. ಅಂಡ್ ಈ ಸ್ಯಾರಿನೂ ಹೇಳ್ಬೇಕು ಅಂದರೆ ಆಲೇ ಒಂದು five to six years ಆಯಾಸ್ ಆಗಿದೆ ಇದಕ್ಕೆ. ಇದ್ರ ಬ್ಲೌಸು ನಾನೇ ಹೊಲ್ಕೊಂಡು ಈ ಎಂಬ್ರಾಯ್ಡ್ ಇದು ಸ್ಯಾರಿ ಕುಚ್ಚೆಲ್ಲ ನಾನೇ ಹಾಕಿರೋದು ಇದು. ಇದೆಲ್ಲ ನಾನೇ ಕುಚ್ಚಾಕಿದ್ದೀನಿ. ಇದು ಸ್ಯಾರಿ ಬಂದು ಆನ್ಲೈನಲ್ಲಿ ತೊಗೊಂಡಿದ್ದ ಸ್ಯಾರಿ ಇದು, ತುಂಬಾ ಚೆನ್ನಾಗಿದೆ. ನಾನು ಜಾಸ್ತಿ ಸ್ಯಾರಿ ಉಟ್ಟಿಲ್ಲ, ಆದ್ರೂ ತಗೊಂಡಿರ್ತೀನಿ. ತುಂಬಾ ಚೆನ್ನಾಗಿದೆ. ಡಬಲ್ ಶೇಡ್ ಕಾಣಿಸುತ್ತೆ ಇದು ಕಲ್ ಲೈಟ್ ಬೆಳಕಿಗೆ. ಇದು ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಬಂದು ಸ್ಯಾರಿ ಸೆರಗಿದು, ಇದು ಕೆಳಗಡೆ ಇದು ಬಾರ್ಡ್ರು.
ಓಕೆ, ಈಗ ನಾವು ಇದನ್ನ ಈ ಥರ ಹ್ಯಾಂಗ್ ಹ್ಯಾಂಗರಲ್ಲಿ ಹಾಕ್ತೀವಿ ಅಂದ್ರೆ ನಾವು ಇದೇ ಥರನೇ ಫೋಲ್ಡ್ ಮಾಡ್ಕೋತೀವಲ್ವಾ, ಹಾಗೇನೆ ಸೇಮ್ ಅದೇ ಥರನೇ ನಾನು ಫೋಲ್ಡ್ ಮಾಡ್ಕೊಂಡಿರ್ತೀನಿ. ಮತ್ತು ಇನ್ನೂ ಒಂದು ಫೋಲ್ಡ್ ಮಾಡ್ಕೋತೀನಿ ನಾನು ಈ ಥರ ಈ ಥರ ಫೋಲ್ಡ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಮತ್ತು ಈಗ ಇದು ಅದ್ರದ್ದು ಸ್ಯಾರಿ ಬ್ಲೌಸ್, ಅದ್ರ ಸ್ಯಾರಿ ಬ್ಲೌಸ್ ಬಂದು ನಾನು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನಾರ್ಮಲ್ಲಾಗಿ ಹೊಲ್ದ್ಬಿಟ್ಟು ಆಮೇಲೆ ನಾನಿದು ಲೇಸು ಅದೆಲ್ಲ ತಂದು ವರ್ಕ್ ಮಾಡಿರೋದು. ಇದೆಲ್ಲ ನಾನೇ ವರ್ಕ್ ಮಾಡಿರೋದು. ಈಗ ಆಯ್ತಲ್ವಾ. ಈ ಬ್ಲೌಸ್ಗೆ ಈ ಥರ ಮಾಡ್ತಿರ್ತೀವಲ್ವಾ, ಈ ಸ್ಯಾರಿಗೆ ಈ ಥರ ಹಾಕೊಂಬಿಡೋಣ. ಸ್ಲೀವ್ಸ್ಗೆ ಸ್ಲೀವ್ಸ್ಗೆ ಹಾಕೊಂಡು ಬಟನ್ ಹಾಕೊಳ್ಳೋಣ, ಸಾರಿ ಹುಕ್ಸ್ ಹಾಕೊಳ್ಳೋಣ. ಈಗ ನೋಡ್ತಿರ್ಬೋದು ನೀಟಾಗಿ ಕಾಣುತ್ತೆ ಸ್ಯಾರಿ ಮತ್ತು ಬ್ಲೌಸ್. ಇದನ್ನ ನಾವು ಇದನ್ನ ನೀಟಾಗಿ ಬ್ಯಾಗಲ್ಲಿ ಹಾಗೇನೆ ಇಟ್ಬಿಡೋಣ. ನೋಡ್ತಿರ್ಬೋದು ಈಗ ನಾನು ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ಅಂತ ನಿಮಗಾಗಲೇ ತೋರಿಸ್ದಂಗೆ ಮಾಮೂಲಿ ಆ ಥರ ಫೋಲ್ಡ್ ಮಾಡಿಕೊಂಡು ಆ ಸ್ಯಾರಿ ಬ್ಲೌಸ್ ಒಳಗೆ ಸೇರಿಸ್ಕೊಂಡು ನಾನು ಡೈರೆಕ್ಟ್ ಹಾಗೆ ಇಟ್ಬಿಟ್ಟಿರ್ತೀನಿ. ಅವಾಗ ಎಲ್ಲೂ ಹೋಗಲ್ಲ ಬ್ಲೌಸಸ್ಸು, ಮತ್ತು ಸುಕ್ಕೆಲ್ಲ ಆಗಲ್ಲ, ತುಂಬ ಚೆನ್ನಾಗಿ ಇರ್ತವೆ ಸ್ಯಾರೀಸ್. ಕುಚ್ಚು ನಾನೇ ಕಟ್ಟಿರೋದು. ಇದಕ್ಕೆ ಬೀಡ್ಸ್ ವಿತ್ ಕ್ರೋಶ ವರ್ಕ್ ಮಾಡಿದ್ದೀನಿ. ಇದನ್ನ ನಾನು ಹೊಲ್ಕೊಂಡಿಲ್ಲ, ಟೈಲರ್ ಹತ್ರನೇ ಈ ಥರ ಬೇಕು ಡಿಸೈನ್ ಅಂದ್ಬಿಟ್ಟು ಹೊಲಿಸ್ದೆ. ಬಟ್ ಈ ಸ ಬ್ಲೌಸ್ ನನಗೆ ಸ್ಯಾಟಿಸ್ಫೈ ಇಲ್ಲ. ಯಾಕೆ ಅಂದರೆ ಇಲ್ಲಿ ನಾನು ಬಫ್ ಹೇಳಿದ್ದೆ, ಈ ಬಫ್ ನೀಟಾಗಿ ಅವರು ಹೊಲ್ದಿಲ್ಲ, ನಂಗೆ ಇಷ್ಟನೇ ಆಗಲ್ಲ ಇದು ಹಾಕೊಳ್ಳೋಕ್ಕೆ. ಬಟ್ ಸ್ಯಾರೀಸ್ ಅಂತೂ ನಾನು ಜಾಸ್ತಿ ಹಾಕೊಳ್ಳೋದೇ ಇಲ್ಲ. ಇದು ಕಾಟನ್ ಸ್ಯಾರಿ, ಇದು ಕೂಡ ನಾನು ಆನ್ಲೈನಲ್ಲೇ ಮಾಡಿದ್ದು. ಇದರಲ್ಲಿ ನಂಗೆ ಇದೇ ಥರ ಬೇಕು ಅಂದ್ಬಿಟ್ಟು ನಾನು ಇದೇ ಥರನೇ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ಇದು. ಕುಚ್ಚು ನಾನು ಯಾವ ರೀತಿ ಕಟ್ಟಿದ್ದೀನಿ ಅದೇ ಥರನೇ ಬ್ಲೌಸು ಡಿಸೈನ್ ಕೂಡ ಹಾಗೆ ಮಾಡ್ಕೊಂಡಿದ್ದೀನಿ ನಾನು. ಹಿಂದೆ ಮತ್ತು ಫ್ರಂಟು ಹಾಗೆ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಆಫ್ ಸ್ಯಾರಿ ನೋಡ್ತಿರ್ಬೋದು, ಇದು ಫುಲ್ ಗ್ರ್ಯಾಂಡಾಗಿ ಬರುತ್ತೆ, ಇದು ಸ್ವಲ್ಪ ಪ್ಲೈನಲ್ಲಿ ಬರುತ್ತೆ. ಬಟ್ ಡಿಸೈನು ಚೆನ್ನಾಗಿದೆ, ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಕೂಡ ಇದು ಸೆರಗು ಬಂದು ಫುಲ್ ನೆಟೆಡ್ ಥರ ಬರುತ್ತೆ, ಸೆರಗು ಈ ಥರ ನೆಟೆಡ್ ಬರುತ್ತೆ. ಇದನ್ನ ನಾನು ಕುಚ್ಚು ಈ ಥರ ಹಾಕೊಂಡಿದ್ದೀನಿ. ಇದಕ್ಕೆ ಎಂಬ್ರಾಯ್ಡ್ರಿ ನಾನೇ ಮಾಡ್ಕೊಂಡಿದ್ದು, ನೋಡ್ತಿರ್ಬೋದು.
ಮಾತ್ರ ಇದು ಇದು ತುಂಬಾನೇ ಇಷ್ಟ ನಾನು ಹೇಳ್ಬೇಕು ಅಂದ್ರೆ. ಹಾಕೊಂಡ್ರೆ ಸ್ಯಾರಿ ಹಾಕೊಂಡಿದ್ದೀನ ಇಲ್ವಾ ಅನ್ಸುತ್ತೆ, ಆ ಥರ ಅಷ್ಟು ಲೈಟ್ ವೆಯ್ಟ್ ಇದೆ. ಇದು ಎಂಬ್ರಾಯ್ಡ್ರಿ ತುಂಬಾನೇ ಇಷ್ಟ ಆಯ್ತು ನನಗೂ, ಬಟ್ ಅಷ್ಟೇ ಕಾಸ್ಟ್ಲಿ ಕೂಡ ಇರುತ್ತೆ ಈ ಥರ ಎಂಬ್ರಾಯ್ಡ್ರಿ. ನೋಡ್ತಿರ್ಬೋದು. ಬ್ಯಾಕ್ ಅಂಡ್ ಜಾಸ್ತಿ ಏನು ಮಾಡಿ, ಯಾಕೆಂದರೆ ಸ್ಯಾರಿ ನನಗೆ ಏನು ಅಷ್ಟು ಚೆನ್ನಾಗಿದೆ ಅಂತ ನಂಗೆ ಅನ್ನಿಸ್ಲಿಲ್ಲ. ಯಾರೋ ಗಿಫ್ಟ್ ಕೊಟ್ಟಿರೋದ್ರಿಂದ ಅದಕ್ಕೆ ಈ ಥರ ಹೊಲ್ಸಿದ್ದೀನಿ, ಬೇಜಾರು ಮಾಡ್ಕೋಬಾರ್ದಲ್ವಾ ಅಂತ. ಈಗ ನೋಡ್ಬೋದು, ಈಗ ಆಯಿತು ನಂದು ಇದೆಲ್ಲ ಪ್ಯಾಕಿಂಗು ನೋಡಿ. ಈಗ ನೀಟಾಗಿ ಎಂಟು ಸ್ಯಾರಿ ಹಿಡ್ದಿದೆ. ಸ್ವಲ್ಪ ರೇಷ್ಮೆ ಸೀರೆ ಆಗಿರೋದ್ರಿಂದ ಎಂಟು ಸ್ಯಾರಿ ಹಿಡ್ದಿದೆ. ನೀಟಾಗಿ ಜಿಪ್ ಹಾಕೋ ಥರ ಆಗುತ್ತೆ, ನೋಡ್ಬೋದು. ಓಕೆ, ನೋಡ್ತಾ ಇದ್ರಲ್ಲ. ಇನ್ನೂ ಸ್ವಲ್ಪ ಟೈಟಾಗಿ ಇಡ್ತೀನಿ ಅಂದರೆ ಇನ್ನೂ ಎರಡು ಇರ್ಬೋದು. ಕರೆಕ್ಟಾಗಿ ಹತ್ತು ಸೀರೆ ಹಿಡಿಯುತ್ತೆ ಒಂದರಲ್ಲಿ. ಓಕೆ, ಇದು ಆಯಿತು. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ರೀ. ಇದು ಬಂದು ಹಳೇದಿದು, ಒಂದು ಹತ್ತು ವರ್ಷದ ಮೇಲಾಗಿದೆ ಇದನ್ನ ತಗೊಂಡು ಪ್ಯಾಕಿಂಗು. ಇವಾಗ ಇದನ್ನ ತರಿಸಿದ್ದು ನಾನು ಹೊಸದು, ಮೊನ್ನೆ ತರಿಸಿದ್ದು. ನನ್ನ ಹತ್ರ ಇದು ಮೂರು ಅಷ್ಟೇ ಇದ್ದಿದ್ದು. ಇನ್ನು ಸ್ಯಾರೀಸಿಗೆ ಬೇಕು ಅಂದ್ಬಿಟ್ಟು ನಾನು ಇದನ್ನ ತರಿಸಿದ್ದು. ಇದು ಸ್ವಲ್ಪ ಹಳೇದಾಗಿದೆ. ಇದನ್ನ ನಾನು ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ನೋಡೋಣ. ರೇಷ್ಮೆ ಸೀರೆನ ಆ ಥರನೂ ಮರ್ಚ್ಬೋದು, ಮತ್ತು ಈ ಥರ ನೋಡ್ತಿರ್ಬೋದು ನೀವು. ಇದರಲ್ಲಿ ಎಷ್ಟು ಸೀರೆಸ್ ಇಟ್ಟಿದ್ದೀನಿ ಅಂದರೆ one two three four five six seven eight. ಇದರಲ್ಲೂ ಎಂಟು ಸೀರೆ ಇಟ್ಟಿದ್ದೀನಿ. ಎಂಟು ಸೀರೆ ಅಂದರೆ ಎಲ್ಲವೂ ಇದು ರೇಷ್ಮೆ ಸೀರೆಸ್ ಅಲ್ಲ, ಗಾರ್ಜೆಟ್ ಸ್ಯಾರಿ ಮತ್ತು ಸಾಫ್ಟ್ ಸ್ಯಾರೀಸ್ ಬರ್ತಾವಲ್ಲ ಅವು. ನಾನು ಆಗಲೇ ತೋರಿಸ್ದಂಗೆ ನಿಮಗೆ ಆ ಥರ ಫೋ ಬ್ಲೌಸ್ ಒಳಗೆ ಫೋಲ್ಡ್ ಮಾಡಿಕೊಂಡು ಹ್ಯಾಂಗರಲ್ಲೇ ಹಾಕೋ ಥರ ನಿಮಗೆ ತೋರಿಸ್ದೆ. ನಾನು ಇನ್ನೂ ಒಂಥರ ಮರ್ಚಿಡ್ತೀನಿ. ಯಾವ ರೀತಿ ಅಂದರೆ ಈ ಥರ ಸ್ಯಾರೀಸು ತುಂಬ ಸಾಫ್ಟ್ ಆಗುತ್ತೆ. ಈ ಥರ ಹಿಂಗೆ ಮಾಡಿದ್ರು ಏನೂ ಆಗಲ್ಲ ಸ್ಯಾರೀಸು. ಆ ಥರ ಸ್ಯಾರೀಸ್ಗಳನ್ನ ಸೇಮ್ ಇದೇ ಥರನೇ ಇದು ಮಾಡಿಕೊಂಡು ಯಾವುದೋ ಮಿಸ್ ಆಗ್ಬಿಟ್ಟಿದೆ ಗೆಳೆಯರೇ. ಓಕೆ, ಇನ್ನೊಂದು ಸ್ಯಾರಿ ತೋರಿಸ್ತೀನಿ. ಹ್ಞೂ ಇದು ಸೇಮ್ ಅದೇ ಥರ ಸ್ಯಾರೀಸೆ. ಹಿಂಗೆ ಮಾಡಿದ್ರು ಹೆಂಗೆ ಮಡ್ಚಿದ್ರು ಅದು ಹಂಗೆ ಕುತ್ಕೊಂಡಿರುತ್ತೆ. ಆ ಥರ ಸ್ಯಾರೀಸ್ನ ಸೇಮ್ ಇದೇ ಥರನೇ ಫೋಲ್ಡ್ ಮಾಡಿಕೊಂಡು, ಇದು ಬ್ಲೌಸ್ ಕೂಡ ಹಾಗೆ ಇರುತ್ತೆ, ಏನೂ ಆಗಲ್ಲ. ಈ ಥರ ಬ್ಲೌಸ್ನ ಈ ಥರ ಶೋಲ್ಡ್ರ್ ಇದು ಮಾಡಿಕೊಂಡು ಸೇಮ್ ಇದೇ ಥರನೇ ಸೇಮ್ ಇದೆ ಈ ಥರ ಲಾಸ್ಟಲ್ಲಿ ಇಟ್ಕೊಂಡು ಸುತ್ತುತ್ತೀನಿ, ಸಣ್ಣದಾಗಿ ಈ ಥರ ಸುತ್ತುತ್ತೀನಿ.
ಈ ಥರ ಸುತ್ತಬಿಟ್ಟು ಇಲ್ಲಿ ಹೆಂಗ್ ಸುತ್ತಿದೀವೋ ಅದೇ ಥರ ಟೈಟಾಗಿ ಹಿಂಗೆ ಇಡ್ತೀನಿ. ಕರೆಕ್ಟಾಗಿ ಇಟ್ಕೊಂಡು ಈ ಥರ ಸುತ್ತೋದು, ಟೈಟಾಗಿ ಸುತ್ತುತ್ತಾ ಬರಬೇಕು. ಆಗ ಅದು ನೀಟಾಗಿ ಸ್ಟಿಫಾಗಿ ಹಾಗೆ ಇರುತ್ತೆ. ನೆಕ್ಸ್ಟ್ ಹಾಗೆ ಸೀರೆ ಇಡ್ಬೋದು ಹಿಂಗೆ. ಮತ್ತು ನಿಮಗೆ ಸ್ಯಾರಿ ಟಿಪ್ಸ್ ಕೂಡ ಹೇಳ್ತೀನಿ. ಏನು ಅಂದರೆ, ನಾವು ಸ್ಯಾರಿನ ಸುಮಾರು ಒಂದು ವರ್ಷ ಆರು ತಿಂಗಳೆಲ್ಲ ಸ್ಯಾರಿ ಹಾಗೆ ಫೋಲ್ಡ್ ಮಾಡಿ ಇಟ್ಬಿಡ್ತೀವಿ, ಜಾಸ್ತಿ ತೆಗಿಯಕ್ಕೆ ಹೋಗ್ತಾ ಇರಲ್ಲ. ಆವಾಗ ಈ ಥರ ಲೈನ್ಸ್ ಬರುತ್ತೆ. ನಾವು ಹೇಗೆ ಫೋಲ್ಡ್ ಮಾಡಿರ್ತೀವೋ ಅದೇ ಥರ ಲೈನ್ಸ್ ಬಂದಿರುತ್ತೆ. ಅದನ್ನ ಹಾಗೆ ಬಿಟ್ಟರೆ ಸ್ಯಾರಿ ಹಾಗೇನೆ ಸೌದಾಗ ಸೌದಾಗ ಅರ್ಧೋಗೋ ಚಾನ್ಸಸ್ ಇರುತ್ತೆ. ಆದ್ರಿಂದ ನಾವು ಸ್ಯಾರಿನ ಅವಾಗವಾಗಲೇ ಓಪನ್ ಮಾಡಿ, ಅಂದರೆ ಓ ಕ್ಲೀನ್ ಮಾಡುವಾಗಲಿ ಉಡ್ಕೊಳ್ಳುವಾಗಲಿ ತೆಗೆದಾಗ ಇದನ್ನ ಉಲ್ಟಾ ಫೋಲ್ಡ್ ಮಾಡಿ ಇರೋದ್ರಿಂದ ನೋಡಿ, ಈಗ ಇಲ್ಲಿ ಫೋಲ್ಡ್ ಆಗಿತ್ತು, ಈಗ ನಾನು ಮಡ್ ಬೇರೆ ಥರ ಮಡ್ಚಿರೋದ್ರಿಂದ ಫೋಲ್ಡಿಂಗ್ ಬಿಟ್ಟು ಆಚೆ ಫೋಲ್ಡಿಂಗ್ ಬಂದಿದೆ. ಈ ಥರ ಮಾಡೋದ್ರಿಂದ ಸ್ಯಾರಿ ಕೂಡ ಚೆನ್ನಾಗಿರುತ್ತೆ. ಓಕೆ, ಈಗೆಲ್ಲ ಫೈನಲಿ ಆಯಿತು. ನೋಡ್ತಿರ್ಬೋದು ನೀವು ಎಷ್ಟು ಇದಾವೆ ಅಂತ. Totally five six seven eight eight plus ಬರೀ ಇಷ್ಟು ಬರೀ ಸ್ಯಾರೀಸೇ ಇದೆ ನಂದು. ಇಲ್ಲಿ ಸೈಡಲ್ಲಿ ಇಟ್ಟಿದ್ದೀನಲ್ಲ ಅದು ಮಾತ್ರ ಬರೀ ಡ್ರೆಸ್ಸಸ್, ಟ್ರೆಡಿಷ್ನಲ್ ಡ್ರೆಸ್ಸಸ್ಸು. ಇಷ್ಟು ಜೋಡಿಸೋಷ್ಟು ಸಾಕು ಸಾಕಾಗೋಗಿದೆ ಇವತ್ತು. ನೋಡಿದ್ರಲ್ಲ ನಾನು ಯಾವ ರೀತಿ ಕಬೋರ್ಡು ಸ್ಯಾರೀಸ್ನೆಲ್ಲ ಹೆಂಗೆ ಇಟ್ಕೊಂಡಿದ್ದೀನಿ ಅಂತ. ಈ ಕಡೆ ಇಲ್ಲೊಂದು ಬಿಟ್ಟಿದ್ದೀನಿ ಬಟ್ಟೆನ, ಧೂಳಾಗಬಾರ್ದು ಅಂತ. ಇಲ್ಲಿಗೆ ಸ್ಯಾರಿನ ಯಾವ ರೀತಿ ಜೋಡಿಸ್ಕೊತೀನಿ ಅನ್ನೋದು ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.